ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇರೋ ಈ ಪುಣ್ಯಾತ್ಮನ ಹೆಸರು ಡಾಕ್ಟರ್ ಕೃಷ್ಣ ಅಂತ. ಹಿರಿಯೂರು ತಾಲೂಕಿನ ಜೆಜಿಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು. ಈತ ಯಾರಿಗೂ ಬಗ್ಗದ ಜಗ್ಗದ ಬಂಡರ ಬಂಡ ಅಷ್ಟೇ ಅಲ್ಲ, ಕಳೆದ ತಿಂಗಳಿಂದಷ್ಟೇ ಆಸ್ಪತ್ರೆ ಗುತ್ತಿಗೆ ಆಧಾರದಡಿ ಕೆಲಸ ನಿರ್ವಹಿಸುವಂತಹ ಮಹಿಳೆ ನರ್ಸ್ ಅವರಿಗೆ ಲಂಚಕ್ಕೆ ಡಿಮ್ಯಾಂಡ್ ಮಾಡಿದ್ದ ಆಡಿಯೋ ಎಲ್ಲೆಡೆ ಸಖತ್ ವೈರಲ್ ಆಗಿಯೂ ಇನ್ನಷ್ಟು ಪ್ರಖ್ಯಾತಿ ಹೊಂದಿದ್ದಾರೆ.
ಯಪ್ಪ ಯಾಮಾರಿ ಸೈನ್ ಮಾಡಿ ಕೊಟ್ಕೊಡ್ತಾನೆ, ಇನ್ನೊಂದು ವರ್ಷಕ್ಕೆ ರಿನ್ಯೂವಲ್ ಆಗುತ್ತೆ, ಆಮೇಲೆ ನಾನು ಏನ್ ಬೇಕಾದ್ರೂ ಮಾಡ್ಕೋಬಹುದು ಅಂತ ಅನ್ಕೊಂಡಿರ್ಬೋದು ನೀವು. ಯಪ್ಪ ಯಾ ಅಂದ್ರು ನಾನು ಸೈನ್ ಮಾಡಲ್ಲ. ಇಲ್ಲ, ಅರ್ಥ ಆಯ್ತಾ?
ಆಯ್ತು.
ಲೇಟ್ ಮಾಡಿದ್ರೆ 10,000 ಕೇಳ್ತೀನಿ. ನಿಮ್ಗೆ 3ರಿಂದ 4 ದಿವಸ ಟೈಮ್ ಕೊಡ್ತೀನಿ.
ಆಯ್ತು.
ಲೇಟ್ ಆದಷ್ಟು ನಿಮ್ಗೆ ತಲೆನೋವು. ಸಂಧ್ಯೆ ಅವ್ರು ಕೇಳ್ತಾರೆ, ಯಾಕೆ ನಿಮ್ದು ಕಾಂಟ್ರಾಕ್ಟ್ ನೀವು ಫಾರಂ ಇನ್ನು ತಗೊಂಡ್ ಬರ್ತಿಲ್ಲ ಅಂತ.
ಆಯ್ತು.
ನೋಡಿದ್ರಲ್ಲ ವೀಕ್ಷಕರೇ, ಇಂಥವನಿಗೆ ಇಲಾಖೆ ರಕ್ಷಣೆ ಮಾಡಿದೆ ಅಂದರೆ ನಾಚಿಕೆ ಆಗಬೇಕು.
ಏನೆಲ್ಲ ಸೌಲಭ್ಯಗಳಿಲ್ಲ ನಿಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ ಅದು? ಏನೇನು ಸೌಲಭ್ಯಗಳಿದೆ ಸರ್?
ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸೌಲಭ್ಯಗಳಂದ್ರೆ ಬಿಲ್ಡಿಂಗ್ ಇದೆ, ಎಕ್ಸ್ರೇ ಮಿಷಿನ್ ಇದೆ, ಶಿಶುಗಳಿಗೆ ಕರೆಂಟಲ್ಲಿ ಇಡ್ಲಿಕ್ಕೆ ಮಿಷಿನ್ ಇದೆ, ಕೋಲ್ಡ್ ಸ್ಟೋರೇಜ್ ಇದೆ, ಬೆಡ್ಗಳಿದಾವೆ, ಪ್ರಯೋಗಾಲಯ ಇದೆ. ಅದು ಬಿಟ್ರೆ ಬೇರೆ ಏನೂ ಇಲ್ಲ.
ಅಲ್ಲ, ಅದೆಲ್ಲ ಉಪಯೋಗಕ್ಕೆ ಬಳಸ್ತಾ ಇದ್ದಾರೆ?
ಬಳಸಲಿಕ್ಕೆ ವೈದ್ಯಾಧಿಕಾರಿಗಳಿಲ್ಲ. ವೈದ್ಯರು ಸಮಯಕ್ಕೆ ಸರಿಯಾಗಿ ಬರಲ್ಲ. ವಾರಕ್ಕೆ ಒಂದಿನ ಎರಡು ದಿನ ಬರ್ತಾರೆ. ವಾರದಲ್ಲಿ ಒಂದೆರಡು ದಿನ ಬಂದು 2 ಗಂಟೆ, ಅದು ಬರೋದು ಮಧ್ಯಾಹ್ನ ಬರ್ತಾರೆ, 4 ಗಂಟೆಗೆ ಹೋಗ್ಬಿಡ್ತಾರೆ. ಇವ್ರ ಬಗ್ಗೆ ಹಲವಾರು ದೂರುಗಳು ಬಂದಿದ್ದಾವೆ. ನಾವು ಸಹ 2-3 ಸರಿ ದೂರು ಕೊಟ್ಟಿದ್ದೀವಿ. ಖುದ್ದು ಸಚಿವರೇ ಭೇಟಿ ಕೊಟ್ಟು ಅವರಿಗೆ ಅಮಾನತ್ ಮಾಡ್ಲಿಕ್ಕೆ ಶಿಫಾರಸ್ ಮಾಡಿ ಒಂದು ವರ್ಷ ಆಯ್ತು, ಆಗಿಲ್ಲ. DH ಅವ್ರಿಗೆ ಕೇಳಿದ್ರೆ ನಾನು ಆಯುಕ್ತರಿಗೆ ಬರ್ದಿದ್ದೀನಿ ಅಂತಾರೆ, THO ಕೇಳಿದ್ರೆ ನಾನು ಹೆಲ್ಪ್ಲೆಸ್ ಇದ್ದೀನಿ ಅಂತಾರೆ. ಇದು ನಾವೇ ಹೋದಾಗ ಖುದ್ದು ಸ್ವತಃ ಭೇಟಿಗಳಿಗೆ ಹೋದಾಗ ಅಲ್ಲಿ ಬೇಸಿಕ್ ಟ್ಯಾಬ್ಲೆಟ್ಸ್ ಮೆಡಿಸಿನ್ಸ್ ಸಮೇತ ಇಲ್ಲ, ಹೊರಗಡೆ ಚೀಟಿ ಕೊಡ್ತಾ ಇದ್ದಾರೆ. 6 ತಿಂಗಳಿಂದ ಈ ವ್ಯವಸ್ಥೆ ಇದೆ.
ಯಾಕೆ ಮೆಡಿಸಿನ್ ಸಪ್ಲೈ ಇಲ್ಲ ಅಂತಾರೆ ಸರ್?
ಮೆಡಿಸಿನ್ ಸಪ್ಲೈ ಇಲ್ಲ ಅಂತ ಅವರು ಮೆಡಿಸಿನಿಸ್ಟ್ ಯಾರು ಅವರು ಉಗ್ರಣ ನೋಡ್ಕೊಂತ ಇರೋರು ಹೇಳ್ತಾರೆ. ಈಗ ಮೊನ್ನೆ ಏನೋ ಈಗ ಬಂದಾಗ ನಿನ್ನೆ ದಿನ ನಾವು ಖುದ್ದು TH ಅವರಿಗೆ, ತಾಲೂಕು ವೈದ್ಯಾಧಿಕಾರಿಗಳಿಗೆ ಕರೆಸಿ ಅವರ ಸಮ್ಮುಖದಲ್ಲೇ ಆರೋಗ್ಯ ಸಲಹಾ ಸಮಿತಿ ಸದಸ್ಯರು ಮತ್ತು ನಾವು, ನಮ್ಮ ಪಂಚಾಯತಿ ಕಾರ್ಯದರ್ಶಿಗಳು, ಆ ಆಸ್ಪತ್ರೆ ಸಿಬ್ಬಂದಿ ಏನ್ ಇದ್ರಲ್ಲ ಅಲ್ಲಿ ಅವೈಲೇಬಲ್ ಯಾರ್ಯಾರು ಇದ್ರು, ಆ ಮೇನ್ ನರ್ಸು ಅವರು ಇವರು ಅವ್ರನ್ನ ಕುಂಡ್ರಿಸ್ಕೊಂಡು ನಾವು ಅವ್ರಿಗೆ ಸಂದರ್ಶನ ಮಾಡಿ ಅಲ್ಲಿರತಕ್ಕಂಥ ಕುಂದು ಕೊರತೆಗಳು ಕೇಳಿದಾಗ ನಮಗೆ ಈ ವಾರ ಒಂದ್ ಸ್ವಲ್ಪ ಮೆಡಿಸಿನ್ ಬಂದಿದೆ, ಮತ್ತೆ ಇಲ್ಲ, ಮತ್ತೆ ಡಾಕ್ಟ್ರು ಬರೋದಿಲ್ಲ, ಸ್ಪಂದಿಸೋದಿಲ್ಲ ಅಂತ ಹೇಳಿದ್ದಾರೆ. ಈ ಮುಂಚೆ ಲಂಚ ಪ್ರಕರಣ ಅದು ಇದು ಅಂತ ಅವ್ರದ್ದು ಬಂದಾಗ ವಿಡಿಯೋ ಎಲ್ಲ ವೈರಲ್ ಆಗಿದೆ.
ವಿಡಿಯೋ ಎಲ್ಲ ವೈರಲ್ ಆಗಿದೆ.
ಆ ಬಗ್ಗೆನೂ ಯಾವುದು ಅವ್ರಿಗೆ ವಹಿಸಿಲ್ಲ.
ಅದು ಏನು ಕ್ರಮ ಆಗಿಲ್ಲ.
ನಾವು ಇದು ಹೋಬಳಿ ಹೆಡ್ ಕ್ವಾರ್ಟರ್ ನಮ್ದು ಪಂಚಾಯತಿ, ಸುಮಾರು ಹೆಚ್ಚು ಕಮ್ಮಿ 25,000 ಜನಸಂಖ್ಯೆಗೆ ಒಂದೇ PHC ಇರ್ತಕ್ಕಂಥದ್ದು ಇದು. ಆ ಮಗು ನೋಡಕ್ ಬಂದ್ರೆ ಏನ್ ಮಾಡಿದ್ರಣ್ಣ?
ಒಂದು ನಿಮಿಷ.
ಯಾತು ನೋಡ್ಲಿಲ್ಲ, ಊಟ ಮಾಡಿ ಬರ್ತೀವಿ ಅಂತ ಅದೇ ಹೋದ್ರು.
ಮಗನ್ ತೋರ್ಸಕ್ಲಿಕ್ಕೆ ಅಂತ ಬಂದ್ರ?
ಹ್ಞೂ ಸರ್.
ನೋಡ್ಲಿಲ್ಲ ಡಾಕ್ಟ್ರು?
ಇಲ್ಲ, ನೋಡ್ಲಿಲ್ಲ.
ಏನು ಇವತ್ತೇ ಬಂದ್ರೆ ಏನು ದಿನ ಬರ್ತಿದ್ರ ನೀವು ಹಾಸ್ಪಿಟ್ಲಿಗೆ?
ಸರ್, ಇವತ್ತೇ ಬಂದಿದ್ದು.
ಅದೇ ಡಾಕ್ಟ್ರ್ ಏನೋ 4-5 ದಿನ ಆದರೂ ಇರಲ್ಲ ಅಂತಾರೆ.
ಅದೇ ಸರ್, ಗೊತ್ತಿಲ್ಲ. ಇವತ್ತೇ ನಾ ಬಂದಿದ್ದಿಲ್ಲ, ನೋಡೋಣ ಅಂತ.
ಯಾವ ಊರಿಂದ ಬಂದ್ರಿ ನೀವು?
ಒಂದು ಅರಿಯಬ್ಬೆ.
ಹರಿಯಬ್ಬಿಂದ ಇಲ್ಲಿಗೆ ಬಂದ್ರಿ?
ಇಲ್ಲಿ ಮೊರಾರ್ಜಿ ಬಂದಿದ್ವಿ.
ಹಾಂ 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 ಸಣ್ಣ ಪಾಪುಗ ಅಲರ್ಜಿ, ನೋಡ್ಲಿಲ್ಲ ಹಂಗಾರೆ.
ತೋರ್ಸೋಣ ಅಂತ.
ಇಲ್ಲಿ ನೋಡಿ ಇಲ್ಲಿ ಹೆಂಗಾಗಿದೆ, ಊದ್ಕೊಂಡಿದೆ ಮಗುಗೆ, ಇದೆಲ್ಲ ಆಗಿದೆ. ಆ ವೈದ್ಯ ಧರ್ಮನ ಬಿಟ್ಟು ನೋಡ್ದಲೆ ಆತ ಹೋಗ್ತಾನೆ ಅಂತ ಹೇಳಿದ್ರೆ.
ಅಣ್ಣ, ಇವಾಗ ಇವತ್ತಾಗಿರೋದು.
ಹ್ಞೂ ಸರ್, ಇವತ್ತಾಗಿದ್ದು.
ಇದೇ ಫಸ್ಟ್ ಅಲರ್ಜಿ ಆಗಿದೆ.
ಮುರಾರ್ಜಿ ಶಾಲೆಗೆ ಬಂದು ನೋಡಿ ತೋರ್ಸಕ್ ಇಲ್ಲಿಂದ ಶಾಲೆಯಿಂದ ಮಗು ಕರ್ಕೊಂಬಂದ್ರೆ ನೋಡ್ದಂಗ್ ಹೋಗಿದ್ದಾನೆ ಆತ.
ಇಲ್ಲ, ಮತ್ತೆ ಹಿಂಗೆ ಎಮರ್ಜೆನ್ಸಿ ಇದ್ರೆ ಮತ್ತೆ ಗತಿ ಏನು?
ಬಂದಿಲ್ಲ.
ಇಲ್ಲಿ ಆರೋಗ್ಯ ತಪಾಸಣೆಗಾಗಿ ಬರುವ ಬಡ ರೋಗಿಗಳು ನಿತ್ಯವೂ ಶಪಿಸುವುದು ಬಿಟ್ಟರೆ ವೈದ್ಯರ ತಪಾಸಣೆಯಿಂದ ನಾವು ಆರೋಗ್ಯವಾಗಿದ್ದೇವೆಂದು ಹೇಳುವರು ತುಂಬ ವಿರಳ. ಹಾಗೆಯೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.